ಗ್ಯಾರಂಟಿ ಯೋಜನೆಗಳ ಬಗ್ಗೆಯೂ D C M D K Shivakumar ರಾಯಚೂರಿನಲ್ಲಿ ಮಾತನಾಡಿದ್ದಾರೆ. ನೋಡ್ತಾ ಹೋಗೋದಾದ್ರೆ ಅಚ್ಚೇ ದಿನ್ ಭರವಸೆಯನ್ನ ಪ್ರಧಾನಿ ಮೋದಿ ಕೊಟ್ಟಿದ್ರು. ಆ ಅಚ್ಚೇ ದಿನ್ ಬಂತ? ಕೇಂದ್ರದಿಂದ ನಾವು ಕಟ್ಟಿರೋ ತೆರಿಗೆ ಹಣ ವಾಪಸ್ ಕೊಡ್ತಾ ಇಲ್ಲ, ನೀರು ಕೊಡ್ಲಿಲ್ಲ, ಅನುದಾನ ಕೊಡ್ಲಿಲ್ಲ, ಅಚ್ಚೇ ದಿನ್ ಬಂತೇನ್ರಿ? ನಾವು ಕೊಟ್ಟಂತ ಯೋಜನೆ ಬಿಜೆಪಿ ಕಾಲದಲ್ಲಿ ಆಗಿತ್ತಾ? ರಾಯಚೂರಿನಲ್ಲಿ ಗ್ಯಾರಂಟಿ ಸಮಾವೇಶದಲ್ಲಿ D C M D K Shivakumar ಈ ರೀತಿಯಾಗಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಗ್ಯಾರಂಟಿಗಳ ಹಣ ತಲುಪುತ್ತಿದೆಯೋ ಇಲ್ವೋ ಮೊದಲು ಹೇಳಿ. ದುಡ್ಡು ಬಂದಿದೆ ಅಂದ್ರೆ ಭಾಷಣ, ಇಲ್ಲ ಅಂದ್ರೆ ಇಲ್ಲ. ಜನ್ಧನ್ ಅಕೌಂಟ್ ಮಾಡಿಸಿದ್ರು, ಬಂತ ನಿಮ್ಮ ಅಕೌಂಟ್ಗೆ ಹಣ? ಅಕೌಂಟ್ನಲ್ಲಿ ಹಣ ಡಬಲ್ ಆಯ್ತಾ ಅಂತೇಳಿ ಪ್ರಶ್ನೆಯನ್ನು ಮುಂದಿಟ್ಟಿದ್ದಾರೆ D C M D K Shivakumar ಅವರು.
ಸೂರು ಕೊಡ್ಲಿಲ್ಲ. ಏನ್ ಜನ್ಧನ್ ಅಕೌಂಟ್ ಓಪನ್ ಮಾಡಿಸಿದ್ರು, ಬಂತ ನಿಮ್ಮ ಅಕೌಂಟ್ಗೆ ದುಡ್ಡು ಹದಿನೈದು ಲಕ್ಷ ಬತ್ತೇನ್ರಿ? ಆ ಆದಾಯ ಡಬಲ್ ಮಾಡ್ತೀನಿ ಅಂತ ಹೇಳಿದ್ರು, ಆದಾಯ ಡಬಲ್ ಆಯ್ತಾ ರೈತರಿಗೆ? ಯಾವ್ದಾದ್ರು ಒಂದು ಯೋಜನೆ ಕಳೆದ ಮೂರು ವರ್ಷದಲ್ಲಿ, ನಾಲ್ಕು ವರ್ಷ ಸರ್ಕಾರ ಇತ್ತಲ್ಲ, ಮೂರುವರೆ ವರ್ಷ ಯಾವ್ದಾದ್ರು ಒಂದು ಇಂಥ ಯೋಜನೆ ಅವರ ಕಾಲದಲ್ಲಿ ಏನಾದ್ರು ಆಗಿತ್ತಾ? ಯಾವುದೂ ಇಲ್ಲ. ಇಲ್ಲ ಕೇಂದ್ರ ಸರ್ಕಾರದಿಂದ ನಾವು ಕೊಡ್ತಾ ಇದ್ವಲ್ಲ ಟ್ಯಾಕ್ಸ್, ಅದಕ್ಕೆ ದುಡ್ಡು ಏನಾದ್ರು ವಾಪಸ್ ನಮಗೆ ಸಮರ್ಪಕವಾಗಿ ಬಂತಾ? ಇಲ್ಲ. ಹೋರಾಟ ಮಾಡ್ದು, ನೀರು ಕೊಡ್ಲಿಲ್ಲ, ತೆರಿಗೆನೂ ಕೊಡ್ಲಿಲ್ಲ, ಅನುದಾನ ಕೊಡ್ಲಿಲ್ಲ, ಸೂರು ಕೊಡ್ಲಿಲ್ಲ, ಅಚ್ಚೇ ದಿನನೂ ಬರ್ಲಿಲ್ಲ. ಬಂತ ಅಚ್ಚೇ ದಿನ? ಬಂದೇನ್ರಿ? ಅಚ್ಚೇ ದಿನನೂ ಬರ್ಲಿಲ್ಲ. ಇನ್ನೇಂತಕ್ಕೆ ಬರ್ತಾ ಇದ್ದಾರೆ ನನಗೆ ಅರ್ಥ ಆಗ್ತಾ ಇಲ್ಲ. ಏನ್ ಜನ್ಧನ್ ಅಕೌಂಟ್ ಓಪನ್ ಮಾಡಿಸಿದ್ರು, ಬಂತ ನಿಮ್ಮ ಅಕೌಂಟ್ಗೆ ದುಡ್ಡು ಹದಿನೈದು ಲಕ್ಷ ಬತ್ತೇನ್ರಿ? ಆ ಆದಾಯ ಡಬಲ್ ಮಾಡ್ತೀನಿ ಅಂತ ಹೇಳಿದ್ರು, ಆದಾಯ ಡಬಲ್ ಆಯ್ತಾ ರೈತರಿಗೆ? ಯಾವ್ದಾದ್ರು ಒಂದು ಯೋಜನೆ ಕಳೆದ ಮೂರು ವರ್ಷದಲ್ಲಿ, ನಾಲ್ಕು ವರ್ಷ ಸರ್ಕಾರ ಇತ್ತಲ್ಲ, ಮೂರುವರೆ ವರ್ಷ ಯಾವ್ದಾದ್ರು ಒಂದು ಇಂಥ ಯೋಜನೆ ಅವರ ಕಾಲದಲ್ಲಿ ಏನಾದ್ರು ಆಗಿತ್ತಾ? ಯಾವುದೂ ಇಲ್ಲ. ಇಲ್ಲ ಕೇಂದ್ರ ಸರ್ಕಾರದಿಂದ ನಾವು ಕೊಡ್ತಾ ಇದ್ವಲ್ಲ ಟ್ಯಾಕ್ಸ್, ಅದಕ್ಕೆ ದುಡ್ಡು ಏನಾದ್ರು ವಾಪಸ್ ನಮಗೆ ಸಮರ್ಪಕವಾಗಿ ಬಂತಾ? ಇಲ್ಲ. ಹೋರಾಟ ಮಾಡ್ದು, ನೀರು ಕೊಡ್ಲಿಲ್ಲ, ತೆರಿಗೆನೂ ಕೊಡ್ಲಿಲ್ಲ, ಅನುದಾನ ಕೊಡ್ಲಿಲ್ಲ, ಸೂರು ಕೊಡ್ಲಿಲ್ಲ, ಅಚ್ಚೇ ದಿನನೂ ಬರ್ಲಿಲ್ಲ. ಬಂತ ಅಚ್ಚೇ ದಿನ? ಬಂದೇನ್ರಿ? ಅಚ್ಚೇ ದಿನನೂ ಬರ್ಲಿಲ್ಲ. ಇನ್ನೇಂತಕ್ಕೆ ಬರ್ತಾ ಇದ್ದಾರೆ ನನಗೆ ಅರ್ಥ ಆಗ್ತಾ ಇಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.